ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನನ್ನ ಅಡುಗೆ ಮನೆಯ ಬೆಳಗಿನ ಉಪಹಾರದ ರೆಸಿಪಿ ಅಂದರೆ ದೋಸೆ ಹಿಟ್ಟು. ಉದ್ದಿನ ದೋಸೆಗೆ ಏನೆಲ್ಲ ನಾವು ರುಬ್ಬಿ ರೆಡಿ ಮಾಡ್ಕೊಂಡಿರ್ತೀವಿ. ಯಾವಾಗಲೂ ಉದ್ದಿನ ದೋಸೆ ಪ್ಲೈನಾಗಿ ತಿಂತಾ ಇರ್ತೀವಿ, ಮತ್ತು ರೆಗ್ಯುಲರ್ ಇದ್ದೇ ಇರುತ್ತೆ, ಒಂದು ವಾರದಲ್ಲಿ ಎರಡು ಸಲ ದೋಸೆ. ಅದ್ರ ಜೊತೆ ಸ್ವಲ್ಪ ಚೇಂಜಸ್ಸು ಮತ್ತು ಇನ್ನೊಂದು ಸ್ವಲ್ಪ ಪೌಷ್ಟಿಕ ಆಹಾರ ಅದ್ರ ಜೊತೆ ಸೇರಿಸ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ. ನಮ್ಮ ಮನೇಲೇ ನುಗ್ಗೆ ಮರ ಇರೋದ್ರಿಂದ ನಮ್ಮ ನುಗ್ಗೆ ಸೊಪ್ಪಂದರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ಇದು ನಾನಾ ಥರ ಇದ್ರದ್ದು ಪಲ್ಯ, ಬಸ್ಸಾರು ಎಲ್ಲ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಇವತ್ತು ಈ ದೋಸೆ ಹಿಟ್ಟಿಗೆ ನಾನು ಎಳೆ ನುಗ್ಗೆ ಸೊಪ್ಪು ಒಂದು ಎಷ್ಟು ಎಳೆ ನುಗ್ಗೆ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆ, ಮತ್ತು ಒಂದು ಎರಡು ಈರುಳ್ಳಿ ಇದಕ್ಕೆ ಕಟ್ ಮಾಡಿ ಹಾಕೋಂಥದ್ದು. ಇದಿಷ್ಟು ಮಿಶ್ರ ಮಾಡಿಬಿಟ್ಟು ದೋಸೆ ಹೊಯ್ದು ಅದ್ರ ಜೊತೆ ಸಾಂಬಾರು, ಚಟ್ನಿ ಏನು ಬೇಕಾದ್ರೂ ಸೇರಿಸ್ಕೊಂಡು ತಿನ್ಬೋದು. ಹಾಗೆ ಕೂಡ ಜೋನೆ ಬೆಲ್ಲ, ಜೇನುತುಪ್ಪ ಹೀಗೆಲ್ಲ ಹಾಕ್ಕೊಂಡು ತಿನ್ಬೋದು. ತುಂಬ ಸುಲಭವಾಗಿರುವಂಥ ಏನು ನಾವು ದಿನನಿತ್ಯ ದೋಸೆ ಹಿಟ್ಟಿಗೆಲ್ಲ ರುಬ್ಕೋತೀವಿ. ನಾನು ನಿನ್ನೆ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ದೋಸೆಗೆ ಒಂದು ಅರ್ಧ ಎರಡು ಪಾವು ಅಕ್ಕಿ, ಒಂದು ಸ್ವಲ್ಪ ಇದು ಏನು ಉದ್ದಿನಬೇಳೆ, ಒಂದು ಎರಡು ಎರಡು ಮೂರು ಸ್ಪೂನ್, ಒಂದು ಎರಡು ಸ್ಪೂನು ಮೆಂತೆ, ಹಾಗೆ ಇದಕ್ಕೂ ಕೂಡ ನಾನು ಕಡಲೆಬೇಳೆ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಈ ಪಡ್ಡಿನ ಹಿಟ್ಟೆಲ್ಲ ರೆಡಿ ಮಾಡ್ಕೊಳ್ತೀವಲ್ಲ ಆ ಥರ. ಆಮೇಲೆ ಸ್ವಲ್ಪ ಅವಲಕ್ಕಿನೋ ಮಂಡಕ್ಕಿನೋ ಏನಾದರೂ ಸೇರಿಸ್ಕೊಬೋದು, ಸೇರಿಸ್ಕೊಂಡಿದ್ರೂ ನಡೆಯುತ್ತೆ. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ಹಿಟ್ಟು. ಈಗ ಹಿಟ್ಟಿಗೆ ನಾವು ಈ ನುಗ್ಗೆ ಸೊಪ್ಪು, ಎಳೆ ನುಗ್ಗೆ ಸೊಪ್ಪು ಒಂದೆರಡು ಈಗ ಸಣ್ಣ ಕಟ್ ಮಾಡ್ಕೊಂಡು ಈರುಳ್ಳಿ, ಒಂದು ಸ್ವಲ್ಪ ಕಡಲೆಬೇಳೆ ಇಷ್ಟು ಸೇರಿಸಿ ಇದಕ್ಕೆ ರಾತ್ರಿನೇ ಹಿಟ್ಟು ಕಲಿಸ್ದಾಗಲೇ ಉಪ್ಪು ಹಾಕಿಟ್ಟು ಉಪ್ಪು ಹಾಕಿಬಿಟ್ಟೇ ಇಟ್ಟಿರ್ತೀವಿ. ಹಾಗಾಗಿ ಮತ್ತೇನು ಈಗ ಉಪ್ಪು ಹಾಕೋ ಅಗತ್ಯ ಇಲ್ಲ. ನೋಡೋಣಲ್ಲ ಹೇಗೆ ಮಾಡೋದು ಅಂತ ಹೇಳಿ. ತುಂಬ ಸಿಂಪಲ್ಲಾಗಿರುವಂಥದ್ದು, ಒಟ್ಟು ನಾವು ಮಾಡಿದ್ದೊಂದು ರೆಸಿಪಿ ನಮ್ಮ ಚಾನಲಿಗೆ ತೋರಿಸೋದು ಅಂತ. ಈಗ ಇದನ್ನೆಲ್ಲ ಹೇಗೆ ಮಿಕ್ಸ್ ಮಾಡಿಕೊಂಡು ದೋಸೆ ಹೊಯ್ಯೋದು, ಎಷ್ಟು ಚೆನ್ನಾಗಿ ದೋಸೆ ಎದ್ದು ಬರುತ್ತೆ ಅಂತ ನೋಡೋಣ. ನೋಡಿ, ಇದಕ್ಕೆ ಕಡಲೆಬೇಳೆ ಹಾಕಿದ್ದೀನಿ. ಹಾಗೆ ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಈರುಳ್ಳಿ, ಹಾಗೆ ನಾನು ತೋರಿಸಿದಂಥ ನುಗ್ಗೆ ಸೊಪ್ಪು ಚೆನ್ನಾಗಿ ಬಿಡಿಸ್ಕೊಂಡು ಎಲ್ಲ ತೊಳ್ಕೊಂಡಿರೋಂಥದ್ದು. ಇದು ಹಿಂಗೆ ಕಾಣುತ್ತೆ ಬೆನ್ಮೇಲೆ, ಸ್ವಲ್ಪ ಬೆನ್ಮೇಲೆ ಅದು ಶಿಂಕ್ ಆಗಿಬಿಡುತ್ತೆ.
ಇದೊಂದು ನ್ಯೂಟ್ರಿಷಸ್ಸು, ಪೌಷ್ಟಿಕವಾಗಿ ಪೌಷ್ಟಿಕಾಂಶಗಳಿಂದ ಕೂಡಿದ ದೋಸೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವು ವಸ್ತುಗಳು ಒಳ್ಳೇದು ಹೌದು, ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು, ಎಲ್ಲರಿಗೂ ನಮಗೂ ಎಲ್ಲರಿಗೂ ಗೊತ್ತಿದೆ. ಹಾಗಂತ ಅದು ಸುಮ್ಮನೆ ನಾವು ಅಷ್ಟು ರುಚಿ ಇಲ್ಲದೆ ಮಾಡ್ಕೊಂಡು ತಿಂದರೆ ಸೇರಲ್ಲ ನಮಗೆ. ಸ್ವಲ್ಪ ರುಚಿಯಾಗಿರುವಂಥ ಯಾವ ವಸ್ತುಗಳು ಜೊತೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ಆಗಿಂದಾಗೆ ಅದನ್ನು ಸೇವನೆ ಕೂಡ ಮಾಡ್ಬೋದು. ಹಾಗೆ ಮತ್ತು ಅದರಲ್ಲಿರುವಂಥ ಪೌಷ್ಟಿಕಾಂಶ ಕೂಡ ನಮ್ಮ ದೇಹಕ್ಕೆ ಸೇರ್ಪಡೆ ಆಗೋಂಥದ್ದು. ಹಾಗಾಗಿ ಈ ನುಗ್ಗೆ ಸೊಪ್ಪು ಯಾವ್ದ್ಯಾವುದು ಒಳ್ಳೆಯದು ಅಂತಾರೆ, ಸಬ್ಬಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು, ಹೆಚ್ಚು ಕಡಿಮೆ ಸೊಪ್ಪುಗಳೆಲ್ಲ ಒಳ್ಳೆಯದೇ ಆದರೂ ಯಾವುದಕ್ಕೆ ಹೊಂದಾಣಿಕೆ ಆಗುತ್ತೆ. ಈಗ ಎಳರ್ವೆ ಸೊಪ್ಪು ಅವೆಲ್ಲ ಹಾಕೋಕ್ಕೋಗಲ್ಲ ನಾವು, ಅದೇನೋ ರೆಗ್ಯುಲರ್ ಪಲ್ಯ ಹೇಗೆ ಮಾಡಿದ್ರೂ ಚೆನ್ನಾಗಿರುತ್ತೆ ಊಟದ ಜೊತೆ. ಈ ನುಗ್ಗೆ ಸೊಪ್ಪು ಬರೀ ಇದೆ ಪಲ್ಯ ಮಾಡಿದ್ರೆ ಎಲ್ಲ ದಿನ ಮಾಡಿದ್ರೆ ತಿನ್ನಲ್ಲ. ಅದೇ ಎಳರ್ವೆ ಸೊಪ್ಪಿಂದು ಎಲ್ಲ ದಿನ ಮಾಡಿದ್ರು ತಿಂತಾರೆ, ಒಂದು ಸ್ವಲ್ಪ ಬದಿಗೆ ಹಾಕಿದ್ರು. ಅದಕ್ಕೆ ಈ ಥರ ದೋಸೆ, ಇಡ್ಲಿ, ಪಡ್ಡು ಇಂಥದಕ್ಕೆಲ್ಲ ಈ ಸೊಪ್ಪುಗಳನ್ನು ಸೇರಿಸ್ಕೊಂಡು ನಾವು ಮಾಡೋದ್ರಿಂದ ಎಲ್ಲರೂ ತಿಂತಾರೆ. ನಾವೇನು ಅದು ಹಾಕಿದ್ದೀವಿ ಇದು ಹಾಕಿದ್ದೀವಿ ಅಂತ ಏನು ಅವರಿಗೆಲ್ಲ ಹೇಳಲ್ಲ ನಾ, ಬಟ್ ರುಚಿಯಾಗಿ ಮಾಡಿಕೊಡ್ತೀವಲ್ಲ, ಚೆನ್ನಾಗಿ ಖುಷಿಯಿಂದ ತಿಂತಾರೆ. ಹಾಗಾಗಿ ನಾನು ಈ ದೋಸೆ, ಇಡ್ಲಿ, ಪಡ್ಡು ಇಂಥದಕ್ಕೆಲ್ಲ ಈ ನುಗ್ಗೆ ಸೊಪ್ಪು ಸೇರಿಸ್ತಾ ಇರ್ತೀನಿ ಯಾವಾಗಲೂ. ಆಮೇಲೆ ಬಸ್ಸಾರು ಪಲ್ಯ ಚೆನ್ನಾಗಿದೆ ಅಂತ ದಿನ ತಿನ್ನೋಕ್ಕಾಗಲ್ಲ, ಇದಾದರೆ ಒಂದಲ್ಲ ಒಂದು ತಿಂಡಿಗೆ ಸೇರಿಸೋದ್ರಿಂದ ನಮಗೆ ಇದು ಒಂದು ಪೌಷ್ಟಿಕ ಆಹಾರ ದೇಹಕ್ಕೆ ಸೇರ್ಪಡೆ ಆಗೋ ಆಗುತ್ತಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಅಷ್ಟೇ. ನೋಡಿ, ಈಗ ಇದು ರೆಡಿ ಆಯಿತು. ಕಡಲೆಬೇಳೆ, ಈರುಳ್ಳಿ, ನುಗ್ಗೆ ಸೊಪ್ಪು ಹಾಕಿ ಹೀಗೆ ಹಿಟ್ಟು ಸಿದ್ಧಗೊಳಿಸ್ಕೊಂಡಿದ್ದೀನಿ. ಈಗ ಕಾವಲಿ ಇಟ್ಬಿಟ್ಟು ನೀವು ಎಣ್ಣೆನಾರು ಹಚ್ಬೋದು, ತುಪ್ಪನಾರು ಹಚ್ಬೋ ಹಾಕ್ಬೋದು. ಹಾಕಿ ದೋಸೆ ಹೊಯ್ಕೊಳ್ಳೋದ್ರಿಂದ ತುಪ್ಪ ಹಾಕಿ ಮಾಡಿದ್ರಂತೂ ಇನ್ನೂ ತುಂಬ ರುಚಿ ಇರುತ್ತೆ. ಅದಿಲ್ಲಾಂದರೆ ಕೊಬ್ಬರೆಣ್ಣೆ ಹಾಕ್ಕೊಂಡು ಮಾಡ್ಬೋದು. ನಾ ಈ ದೋಸೆಗೆಲ್ಲ ಸಾಮಾನ್ಯವಾಗಿ ಈ ಕೊಬ್ಬರೆಣ್ಣೆ ಅಥವಾ ತುಪ್ಪ ಇರುತ್ತಲ್ಲ ಹಾಕ್ಕೊಳ್ಳೋದು. ನಿಮಗೆ ಇಷ್ಟ ಬಂದಿದ್ದು ನೀವು ಎಣ್ಣೆನ ಖಾದ್ಯ ಏನಿದು ಅದಕ್ಕೆ ಏನಂತಾರೆ ವನಸ್ಪತಿ, ಅದನ್ನು ಹಾಕ್ಕೊಂಡು ನೀವು ಮಾಡ್ಕೋಬೋದು. ಈಗ ದೋಸೆ ಹೊಯ್ಯೋದನ್ನು ನೋಡೋಣ. ಈಗ ಕಾವಲಿ ಕಾದಿದೆ. ನಾನು ಸ್ವಲ್ಪ ತುಪ್ಪನ ಸೊ ಈ ಥರ ಒಂದು ಬಟ್ಲಿಗೆ ಹಾಕ್ಕೊಂಡು ತುಪ್ಪನ ಹೀಗೆ ಹಚ್ಕೊಂಡ್ಬಿಟ್ಟು ದೋಸೆ ಹೊಯ್ತೀನಿ. ಮತ್ತು ನಿಮಗೆ ಯಾವ್ದು ಇಷ್ಟ ಇದೆಯೋ ಅದನ್ನು ಮಾಡಿ. ಕೊಬ್ಬರೆಣ್ಣೆ, ಶೇಂಗಾ ಎಣ್ಣೆ ಯಾವ್ದಾದ್ರು ಆಗ್ಬೋದು. ಇದು ಒಂದೇ ಸೌಟು ಸಾಕು, ಚೆನ್ನಾಗಿ ದಪ್ಪಕ್ಕೆ ಬರುತ್ತಿದೆ. ಹೀಗೆ ಹೊಯ್ದಿದ್ದ ದೋಸೆಗೆ ಈಗೊಂದು ಮುಚ್ಚಿಡೋದು.
ನೋಡಿ, ದೋಸೆ ಈ ಥರ ಹೊಂಬಣ್ಣ ಬರೋ ಹಾಗೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಈಗ ಅದು ಹೊಯ್ದಿದ್ದು ಮಗ್ಚಾಕಿದ್ದೀನಿ. ಈ ಮಗ್ಚಾಕ್ಬೇಕಾದ್ರೆ ಮತ್ತೇನು ಎಣ್ಣೆ ಹಾಕಬೇಕು, ತುಪ್ಪ ಹಾಕಬೇಕು ಅಂತ ಇಲ್ಲ. ಆದರೆ ಜಾಸ್ತಿ ಕೆಲವರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ತಿನ್ನೋಣ ಅನ್ನೋರು ಮಾಡ್ಕೋಬೋದು. ಇದೇನು ಕಾವಲಿಗೆ ಹಿಡಿಯಲ್ಲ, ಏನಿಲ್ಲ, ಚೆನ್ನಾಗಿ ಹಾಗೆ ಬೆಂದಿರುತ್ತೆ. ನೋಡಿ, ಈ ಥರ ಎರಡೂ ಬದಿಗೆ ಚೆನ್ನಾಗಿ ಬೇಯಿಸ್ಕೊಂಡು ಈ ತುದಿ ಎಲ್ಲ ಇದು ದೋಸೆ ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ದೋಸೆ ಎಷ್ಟು ಚೆನ್ನಾಗಾಯಿತು ಅಂತ. ನುಗ್ಗೆ ಸೊಪ್ಪು, ಕಡಲೆಬೇಳೆ. ಈಗ ನಾನು ಸರ್ವ್ ಮಾಡೋಂಥ ಸಮಯ. ಒಂದು ಮೂರು ಮೂರು ಅಂತೂ ಚೆನ್ನಾಗಿ ಆರಾಮಾಗಿ ತಿನ್ಬೋದು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ತುಂಬ ಸ್ಮೂತಾಗಿ. ಈಗ ಇದಕ್ಕೆ ಸಾಂಬಾರು ಮತ್ತು ಈ ಜೋನೆ ಬೆಲ್ಲ ಇರುತ್ತಲ್ಲ, ಅದು ಹಾಕ್ಕೊಂಡು ತಿಂತಾರೆ ನಮ್ಮನೇಲೆ. ಸಾಂಬಾರು ಇದೆಲ್ಲ ಹಾಕ್ಕೊಂಡು ತಿನ್ನೋಂಥದ್ದು. ಈಗ ನಾನಿದು ಸರ್ವ್ ಮಾಡೋ ಸಮಯ. ನನ್ನ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಉದ್ದಿನ ದೋಸೆ ಹಿಟ್ಟಿನೊಂದಿಗೆ ನುಗ್ಗೆಸೊಪ್ಪು, ಕಡಲೆಬೇಳೆ, ಈರುಳ್ಳಿ ಮಿಶ್ರ ಮಾಡಿಕೊಂಡು ರುಚಿಕಟ್ಟಾದ ದೋಸೆ, ರುಚಿಯಾದ ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ನೋಡಿ ವೀಕ್ಷಕರೇ, ದೋಸೆ ಜೊತೆ ಸಾಂಬಾರು ಮತ್ತು ಇದು ಜೋನೆ ಬೆಲ್ಲ, ಅಂಟು ಬೆಲ್ಲ ಇರುತ್ತಲ್ಲ, ಇದು ತುಂಬ ರುಚಿಯಾಗುತ್ತೆ. ಇನ್ನು ಮತ್ತು ಚಟ್ನಿನೂ ಹಾಕ್ಕೊಂಡು ತಿನ್ಬೋದು. ಇವತ್ತು ನಮ್ಮ ಮನೇಲೆ ಸಾಂಬಾರು ಮತ್ತು ಇದು ಏನು ಜೇನುತುಪ್ಪ, ಜೋನೆ ಬೆಲ್ಲ, ತುಪ್ಪ ಎಲ್ಲ ಹಾಕ್ಕೊಂಡು ತಿಂತಾರೆ.